ಅವ್ರು ನಮ್ಗೆ ಊಟ ಹಾಕ್ತಾರ.
ಮಗ, ನನ್ನ ತಂಗಿ ಮದುವೆಗೆ ದುಡ್ಡು ಅಡ್ಜಸ್ಟ್ ಆಯ್ತೇನೋ?
ಎರಡು ದಿನದಲ್ಲಿ ಕೊಡ್ತೀನೋ.
ಗುರು, ನಾಳೆ ನನ್ನ ಬೈಕಿನ ಲಾಸ್ಟ್ ಇ ಎಮ್ ಐ ಗೊತ್ತು ತಾನೆ?
ನೈಟ್ ಹಾಕ್ತೀನೋ, ಟೆನ್ಷನ್ ಬಿಡೋ. ಈ ಮಂತ್ ಎಂಡಿಗೆ ಜಾಬ್ ರಿಸೈನ್ ಮಾಡಿ ಡ್ರೈವಿಂಗ್ ಕೆಲ್ಸಕ್ಕೆ ಹೋಗ್ತೀನೋ.
ಅಲ್ಲ ಮಗ, ಈ ಒಳ್ಳೆ ಕೆಲಸ ಬಿಟ್ಕೊಂಡು ಡ್ರೈವಿಂಗ್ ಕೆಲ್ಸಕ್ಕೆ ಹೋಗ್ತೀಯ ಅಂತೀಯಲ್ಲ, ನಾಲ್ಕು ಮಂದಿ ಏನ್ ಮಾತಾಡಲ್ಲ?
ಹೌದು ಗುರು, ಆ ಕಂಪ್ನಿ ಕೆಲಸ ಬಿಟ್ಬಿಟ್ಟು ನೀನ್ ಡ್ರೈವಿಂಗ್ ಕೆಲ್ಸಕ್ಕೆ ಹೋದೆ ಅಂದ್ರೆ ನಾಲ್ಕು ಜನ ನಾಲ್ಕು ತರ ಮಾತಾಡ್ತಾರೆ.
ನಿನ್ ತಂಗಿ ಮದುವೆಗೆ ಆ ನಾಲ್ಕು ಜನ ಹತ್ರನೇ ದುಡ್ಡು ಕೇಳು. ನಿನ್ ಗಾಡಿ ಇ ಎಮ್ ಐನ ಆ ನಾಲ್ಕು ಜನಕ್ಕೆ ಕಟ್ಟೆ ಕೇಳು.
ಗುರು.
ಗುರು, ನಾಲ್ಕು ಜನ ನಾಲ್ಕು ಮಾತಾಡ್ತಾರ ಅಂತ ಹೇಳಿ ನಾವು ಬದುಕೊಂಡ್ ಬಿಡೋಕ್ಕಾಗತ್ತೇನೋ? ಆ ನಾಲ್ಕು ಜನ ಅಂತ ಹೇಳ್ತಿರಲ್ಲ, ಅವ್ರು ನಮ್ಗೆ ಊಟ ಹಾಕ್ತಾರ. ನಿಯತ್ತಾಗಿ ದುಡ್ದು ನಿಯತ್ತಾಗಿ ಬದುಕಿದ್ರು ಕೂಡ ನಾಲ್ಕು ಜನ ನಾಲ್ಕು ತರನೇ ಮಾತಾಡ್ತಾರೆ. ಅವ್ರು ಮಾತಾಡ್ತಾರ ಅಂತ ಹೇಳಿ ನಮ್ ತನ ನಾವು ಬಿಟ್ಕೊಡ್ಬಾರ್ದು. ಮಾಡೋ ಕೆಲ್ಸದಲ್ಲಿ ನೆಮ್ಮದಿಯಾಗಿರ್ಬೇಕು. ಇದ್ರೆ ಯಾವ ಕೆಲಸ ಆದ್ರೂ ಮಾಡ್ಬೋದು. ಬದುಕಿದ್ರೆ ನಮ್ ಸಲುವಾಗಿ ಬದುಕ್ಬೇಕಿಲ್ಲ ನಮ್ಮವ್ರ ಸಲುವಾಗಿ ಬದುಕ್ಬೇಕು. ಅದನ್ನ ಬಿಟ್ಟು ಯಾರೋ ನಾಲ್ಕು ಜನ ಮಾತಾಡ್ತಾರಂತ ಅವ್ರಿಗೆ ಹೆದರಿ ನಾವು ಬದುಕಬಾರ್ದು.